ಕರುಣ ರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರುಪು ವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎಮ್ಮ ಮಾನಸದಿ. ಅವರು ಭವಿಷ್ಯವನ್ನು ಆಖ್ಯಾನ ಮಾಡ್ತಾರೆ. ಮುಂದೆ ದಶರಥನೆಂಬುವನು ಹುಟ್ಟಿ ಬರುತ್ತಾನೆ ಸೂರ್ಯವಂಶದಲ್ಲಿ ಚಕ್ರವರ್ತಿಯಾಗಿ. ಅವನ ಮಕ್ಕಳು ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರು. ಮುಂದಿನ ರಾಮಾಯಣವನ್ನು ಹೇಳ್ತಾರೆ ನಿಶಾಕರ ಮುನಿಗಳು. ರಾಮನು ಕಾಡಿಗೆ ಬರುವಂಥದ್ದು, ಸೀತೆ ಲಕ್ಷ್ಮಣ ಒಟ್ಟಿಗೆ ಬರುವಂಥದ್ದು, ಸೀತಾಪಹರಣ, ಇದೆಲ್ಲವನ್ನು ಹೇಳಿ ವಾನರರು ರಾಮನ ದೂತರು ಹುಡ್ಕೊಂಡು ಬರ್ತಾರೆ ಸೀತೆಯನ್ನು. ಇಲ್ಲಿಗೆ ನೀನು ಇರುವಲ್ಲಿಗೆ ಬರ್ತಾರೆ ಹುಡ್ಕೊಂಡು. ಅವರಿಗೆ ನೀನು ಸೀತೆಯ ಇರುವನ್ನು ಹೇಳಬೇಕು ಅಂತ, ಅದೊಂದು ಸೇವೆ ನಿಂದಾಗುವಂಥದ್ದಿದೆ ಅಂತ. ಅವ್ರಿಗೆ ಎಲ್ಲಿ ಅಂತ ಗೊತ್ತಿರೋದಿಲ್ಲ, ಕಷ್ಟಪಟ್ಟು ಹುಡುಕ್ತಾ ಇರ್ತಾರೆ. ವಿಂಧ್ಯ ಪರ್ವತದ ಪರಿಸರಕ್ಕೆ ನೀನು ಇರುವಲ್ಲಿಗೆ ಬಂದಾಗ ನೀನು ಅವರಿಗೆ ಸೀತೆಯ ಇರುವನ್ನು ಹೇಳು. ರಾವಣನ ಮನೆಯಲ್ಲಿ ಅಶೋಕವನದಲ್ಲಿ ಸೀತೆ ಇದ್ದಾಳೆ ಎಂಬುದನ್ನು ಅವರಿಗೆ ತಿಳಿಸಿದರೆ ನಿನಗೆ ರೆಕ್ಕೆಗಳು ಮತ್ತೆ ಬರ್ತವೆ. ತೆವಳಿಕೊಂಡು ಮತ್ತೆ ಬೆಟ್ಟವನ್ನು ಇರ್ತಾನೆ. ನಿಶಾಕರ ಮುನಿಗಳು ಹೇಳಿರ್ತಾರೆ, ಅಲ್ಲಿವರೆಗೂ ಇರಬೇಕು, ರಾಮನನ್ನು ನೋಡಬೇಕು ಅಂತ ನನಗೂ ಆಸೆ, ಆಯುಸ್ಸು ಮುಗಿದಿದೆ, ಅದನ್ನು ಬೆಳೆಸುವ ಇಚ್ಛೆ ನನಗಿಲ್ಲ, ಆಯುಸ್ಸನ್ನು ನಾನು ಹೊರಟೆ, ನಿನ್ನ ಕಣ್ಣುಗಳಿಂದ ನಾನು ರಾಮನ ದೂತರನ್ನು, ರಾಮನ ಸೇವಕರನ್ನು ನೋಡ್ತೇನೆ ಎಂಬುದಾಗಿ ಅವರು ಹೇಳಿರ್ತಾರೆ. ಆ ಕಡೆ ನಿಶಾಕರ ಮುನಿಗಳು ಮುಕ್ತಿಯನ್ನು ಹೊಂದಿದ ಮೇಲೆ ಈತ ತೆವಳಿ ತೆವಳಿ ಬೆಟ್ಟದ ಮೇಲೆ ಬಂದು ಕಾಯ್ತಾ ಇರ್ತಾನೆ. ಸಾವಿರಾರು ವರ್ಷಗಳು ಪ್ರತೀಕ್ಷೆ ಮಾಡ್ತಾನೆ ಅವನು, ಒಂದು ಎರಡು ದಿನ ಅಲ್ಲ. ಈ ಶಬರಿ ಪ್ರತೀಕ್ಷೆ ಬಹಳ ಚಿಕ್ಕದಾಗ್ತದೆ ಸಂಪಾತಿ ಪ್ರತೀಕ್ಷೆಯ ಮುಂದೆ. ಅಷ್ಟವು ವರ್ಷ ಸಹಸ್ರಾಣಿ ಅಂತ ಅವನು ಅವನ ಮಾತು, ಸಂಪಾತಿಯದ್ದೇ ಮಾತು. ಎಂಟು ಸಾವಿರ ವರ್ಷ ಆಯಿತು ಅವತ್ತಿಂದ ಇವತ್ತಿಗೆ ಅಂತ ತಾನು ಕಾಯ್ತಾ ರೆಕ್ಕೆ ಪುಕ್ಕ ಇಲ್ಲದೆ ಅಂಗವಿಕಲನಾಗಿ ಮಗ ತಂದುಕೊಟ್ಟ ಆಹಾರವನ್ನು ತಿಂದು ಬದುಕಬೇಕು ಅವನು. ಸುಪಾರ್ಶ್ವ ಅಂತ ಅವನ ಮಗನ ಹೆಸರು. ಹಾಗೆ ಜೀವನ ಮಾಡ್ತಾ ಅಷ್ಟಾರು ಸಾವಿರ ವರ್ಷಗಳ ಕಾಲ ಕಾದ ಮೇಲೆ ಒಂದು ದಿನ ಈ ಕಪಿಗಳೆಲ್ಲ ಬರ್ತಾರೆ ಅಲ್ಲಿಗೆ. ಅದು ಒಂದು ಸ್ವಾರಸ್ಯವೇ ಅದು. ಅವರ ಮಧ್ಯೆ ಭಿನ್ನಾಭಿಪ್ರಾಯಗಳು ಎಲ್ಲ ಏರ್ಪಟ್ಬಿಡ್ತವೆ ಆ ಸಮಯದಲ್ಲಿ. ಯಾಕೆಂದರೆ ಸುಗ್ರೀವ ಕೊಟ್ಟ ಅವಧಿ ಮುಗಿದು ಹೋಗಿರ್ತದೆ, ಸೀತೆಯ ಅನ್ವೇಷಣೆ ಆಗಿರೋದಿಲ್ಲ. ಅಂಗದನಿಗೆ ಭಯ, ಹೇಳಿ ಕೇಳಿ ನಮ್ಮ ಅಪ್ಪನನ್ನು ನಾವು ಕೊಲ್ಲಿಸಿದವನು ನನ್ನನ್ನು ಬಿಡ್ತಾನ, ಇದರಿಂದ ಕಾರಣ ಸಾಕು, ನನ್ನನ್ನು ಕೊಲ್ಲಿಸ್ತಾನೆ, ನಾನು ಹೋಗೋದಿಲ್ಲ ಮರಳಿ ಕಿಷ್ಕಿಂತೆಗೆ ಅಂತ. ಉಳಿದವರು ಕೂಡ ನಾವು ಹೋಗೋದಿಲ್ಲ, ಹಾಗಾದ್ರೆ ಹಾಗಾದ್ರೆ ಮತ್ತೇನು ಮಾಡೋದು ಅಂತ ಉಪವಾಸ ಬಿದ್ದು ಪ್ರಾಣ ಬಿಡೋಣ ಅಂತ. ಉಪವಾಸ ಬಿದ್ದು ಪ್ರಾಣ ಬಿಡೋದಕ್ಕೋಸ್ಕರವಾಗಿ ಪ್ರಾಯೋಪವೇಶ ವ್ರತ ಅಂತ ಅದಕ್ಕೆ ಹೆಸರು. ಅದಕ್ಕೆ ಅಂದರೆ ನಿರಾ ನಿರಾಹಾರವಾಗಿ ಪ್ರಾಣತ್ಯಾಗ ಮಾಡುವಂಥದ್ದು. ಆ ವ್ರತದಲ್ಲಿ ಎಲ್ಲ ಕಪಿಗಳು ದರ್ಬೆ ಹಾಸು ಕೂತಿರ್ತಾರೆ.
ಆಗ ಈ ಸಂಪಾತಿಗೆ ಅವರನ್ನು ನೋಡಿ ಭಾರಿ ಸಂತೋಷ ಆಯ್ತಂತೆ. ಸಂತೋಷ ಯಾಕಾಯ್ತು? ಈ ನೆನಪಿಲ್ಲ ಅವನಿಗೆ ಆ ಹೊತ್ತಿನಲ್ಲಿ. ಓ, ಇದು ಒಳ್ಳೆ ಆಹಾರ ಆಯ್ತು ಅಂತ. ಎಲ್ಲ ದಷ್ಟಪುಷ್ಟ ಗಾತ್ರದ ಕಪಿಗಳು, ಒಂದೊಂದು ಒಂದೊಂದು ಗುಡ್ಡ ಇದ್ದಾಗಿದ್ದಾವೆ ಒಂದೊಂದು ಕಪಿಗಳು. ಇವರೆಲ್ಲ ಸತ್ತರೆ ಎಷ್ಟು ದಿನ ಆಗ್ಬೋದು ನನಗೆ ಊಟಕ್ಕೆ ಅಂತ ಯೋಚನೆ ಮಾಡ್ತಾ ಇದ್ದಾನೆ ಸಂಪತ್ತಿ. ಹಾಗೆ ಹೇಳ್ಕೊಡ್ತಾನ. ಹ್ಮ್ ಒಟ್ಟಿಗೆ ಸತ್ತು ಹೋಗ್ಬಿಡ್ಬೇಡಿ, ಒಬ್ರಾದ್ಮೇಲೆ ಒಬ್ರು ಸಾಯಿರಿ ಅಂತ ಹೇಳ್ತಾನೆ ಸಂಪತ್ತಿ ಕಪಿಗಳಿಗೆ. ಯಾಕೆಂದ್ರೆ ಅದು ಇಟ್ಕೊಳ್ಳೋದು ಕಷ್ಟ ಆಗ್ತದೆ ಎಷ್ಟೆಲ್ಲ ದಿನ ಅದನ್ನ. ಹಾಗಾಗಿ ಒಬ್ರಾದ್ಮೇಲೆ ಒಬ್ರು ಸತ್ತರೆ ನನಗೆ ಬಹಳ ದಿನಗಳ ಕಾಲ ಊಟದ ವ್ಯವಸ್ಥೆ ಆಯ್ತು ಅಂತ. ಆಗ ಪಾಪ ಕಪಿಗಳು ಮತ್ತು ದುಃಖ ಪಡ್ತಾರೆ, ಏನಾಯ್ತು ನಮ್ಮ ಸ್ಥಿತಿ, ಹದ್ದಿನ ಪಾಲಾಗ್ತಾ ಇದೆ ಅವರ ನಾವೀಗ ಕೊಟ್ಟ ಕೊನೆಯಲ್ಲಿ ಎಂಬುದಾಗಿ. ಅಂಗದ ಹೇಳ್ತಾನೆ, ಜಟಾಯುವಾದರೂ ಧನ್ಯ, ಸೀತೆಗಾಗಿ ಹೋರಾಡ್ತಾ ಹೋರಾಡ್ತಾ ಪ್ರಾಣ ಬಿಟ್ಟ ಅವನು, ವೀರಸ್ವರ್ಗವನ್ನು ಪಡೆದ ಅವನು. ನಮ್ಮನ್ನು ನೋಡಿ ಕಾರ್ಯಸಿದ್ಧಿಯೂ ಆಗಿಲ್ಲ, ಹಾಗೇ ನಾವು ಪ್ರಾಣತ್ಯಾಗ ಮಾಡ್ತಕ್ಕಂಥ ಪರಿಸ್ಥಿತಿ ಅಂದಾಗ ಸಂಪಾದಕ ಕಿವಿ ನೆಟ್ಟಗಾಯ್ತು. ಜಟಾಯು ಸುದ್ದಿ, ಜಟಾಯು ತಮ್ಮನೇ ಅವನಿಗೆ, ಅವನಿಗೆ ಅವರಿಗೂ ಜಟಾಯುವಿನ ವಾರ್ತೆ ಹೇಳಿದವರೇ ಇಲ್ಲ ಅಂತ ಕೇಳ್ತಾನೆ ಕಪಿಗಳಲ್ಲಿ. ಜಟಾಯುವಿನ ಸುದ್ದಿ ಹೇಗೆ ಹೇಳಿದ್ರು, ನಿಮ್ಗೆ ಹೇಗೆ ಗೊತ್ತು ಜಟಾಯು, ಏನಾಯಿತು ಜಟಾಯು ಅಂತ ಕೇಳಿದಾಗ ವಿಷಯ ಎಲ್ಲ ಗೊತ್ತಾಯ್ತು. ಆಗ ಸಂಪಾತಿ ಕಪಿಗಳಿಗೆ ಹೇಳ್ತಾನೆ, ನಿಮ್ಮನ್ನೇ ಕಾಯ್ತಾ ಇದ್ದೆ ನಾನು, ನನಗೆ ಗೊತ್ತಿಲ್ಲ, ನನ್ನ ಗುರುಗಳು ನನಗೆ ಹೇಳಿದರು, ಭವಿಷ್ಯವನ್ನೇ ಹೇಳಿದ್ರು ಅವರು, ಎಷ್ಟು ಕಾಲದ ಬಳಿಕ ಕಪಿಗಳು ಬರ್ತಾರೆ ರಾಮನ ಕಡೆಯವರು, ಅವರಿಗೆ ಸೀತೆಯ ವಾರ್ತೆಯನ್ನು ಹೇಳು ಎಂಬುದಾಗಿ ಹೇಳಿ ಪಾಪ ದಿಕ್ಕಿಲ್ಲದ ದಿಕ್ಕುಗಟ್ಟಿದ್ದ ಕಪಿಗಳಿಗೆ ದಿಕ್ಕಾಗ್ತಾನವನು. ಸಮುದ್ರದ ಆ ಕಡೆಯಲ್ಲಿ, ಸಮುದ್ರದ ಪಕ್ಕದಲ್ಲೇ ಇದ್ದಿತ್ತು ಈ ಘಟನೆಗಳು ಹೇಳ್ತಾ ಇರ್ತಕ್ಕಂಥ ಸಮುದ್ರದ ಪಕ್ಕದಲ್ಲೇ, ಸಮುದ್ರದ ಆ ಕಡೆ ತೀರದಲ್ಲಿ ಲಂಕಾ ನಗರಿ, ಅಲ್ಲಿ ರಾವಣನ ಅರಮನೆ, ಅಶೋಕ ವನದಲ್ಲಿ ಸೀತೆ ಇದ್ದಾಳೆ, ನೂರು ಯೋಜನ ಇಲ್ಲಿಂದ ಎಂಬುದಾಗಿ ವಿವರ ಕೊಡ್ತಾ ಇದ್ದಂತೆ ರೆಕ್ಕೆಗಳು ಬಂದುವಂತೆ ಸಂಪಾತಿಗೆ. ಮತ್ತು ತಾರುಣ್ಯದಲ್ಲಿ ಯಾವ ಶಕ್ತಿ ಇತ್ತೋ ಆ ಶಕ್ತಿ, ಆ ಪರಾಕ್ರಮ ಮತ್ತು ರೆಕ್ಕೆಗಳು, ಗರಿಗಳು ಎಲ್ಲ ಬಂದವು. ಋಷಿಗಳ ಮಾತು, ನಂಬಿಕೆ, ಎಂಟು ಸಾವಿರ ವರ್ಷಗಳ ನಂಬಿಕೆ. ಸಂಪಾತಿ ಹೇಳ್ಕೊಡ್ತಾನೆ ಕಪಿಗಳಲ್ಲಿ, ಎಷ್ಟೋ ಸಾರಿ ಆತ್ಮಹತ್ಯೆ ಮಾಡಿಕೊಳ್ಳೇಬೇಕು ಅಂತ ಅನಿಸಿದ್ದಿದೆ ನನಗೆ ಮಧ್ಯದಲ್ಲಿ ಎಷ್ಟೋ ಬಾರಿ. ಆದರೆ ಗುರುಗಳ ವಾಕ್ಯ ನೆನಪಾಗ್ತಾ ಇತ್ತು. ಕಾಯಿ ಬರ್ತಾರೆ ರಾಮದೂತರು, ಒಂದು ಸಣ್ಣ ಸೇವೆ ಮಾಡು ನೀನು ಉದ್ಧಾರ ಆಗ್ತೀಯ, ಕಳ್ಕೊಂಡಿದ್ದೆಲ್ಲ ಮತ್ತೆ ಮರಳಿ ಪಡ್ಕೊಳ್ತೀಯ ನೀನು. ಆ ವಾಕ್ಯದ ಮೇಲಿನ ನಂಬಿಕೆಯಿಂದಾಗಿ ನನ್ನ ಜೀವ ಉಳಿಯಿತು, ಇಲ್ಲಿವರೆಗೂ ನಾನು ಉಳ್ಕೊಂಡಿದ್ದು ಅದೇ ಕಾರಣಕ್ಕೋಸ್ಕರವಾಗಿ ಎಂಬುದಾಗಿ ಸಂಪಾತಿ ಹೇಳ್ತಾನೆ ಅಂತ. ಇದು ರಾಮನದ್ದು ಅಲ್ಲ, ರಾಮದೂತರ ಪ್ರತೀಕ್ಷೆ ಇದು. ಶಬರಿಯದ್ದು ರಾಮನ ಪ್ರತೀಕ್ಷೆ, ವಿಭೀಷಣನದ್ದು ಕೂಡ ರಾಮನ ಪ್ರತೀಕ್ಷೆ ಹೌದು. ಯಾಕೆಂದ್ರೆ ವಿಭೀಷಣನು ಬಹಳ ಕಾಲದಿಂದ ಕಾಯ್ತಾ ಇದ್ದಾನೆ ರಾವಣನ ದೌರ್ಜನ್ಯವನ್ನು ನೋಡ್ತಾ ನೋಡ್ತಾ ಎಷ್ಟೋ ಕಾಲದಿಂದ. ಅವನಿಗೆ ಇಷ್ಟ ಇಲ್ಲ, ವಿರೋಧ ಇದೆ ಅವನಿಗೆ, ಆದರೆ ಎದುರಿಸುವಷ್ಟು ಬಲ ಇಲ್ಲ. ಖಂಡಿಸ್ತಾನೆ, ನಿಲ್ಲಿಸ್ಲಿಕ್ಕಾಗೋದಿಲ್ಲ. ತಪ್ಪು ಅಂತ ಹೇಳ್ತಾನೆ ಪ್ರತಿ ಬಾರಿ, ರಾವಣ ತಪ್ಪು ಮಾಡಿದಾಗಲೇ ತಪ್ಪು ಅಂತ ಹೇಳ್ತಾನೆ, ಆದರೆ ನಿಲ್ಲಿಸ್ಲಿಕ್ಕೆ ಬೇಕಾಗುವಷ್ಟು ಚೈತನ್ಯ ವಿಭೀಷಣನಿಗಿಲ್ಲ. ಅವನು ಬಹಳ ಕಾಲದಿಂದ ಕಾದಿದ್ದಾನೆ, ಯುಗ ಯುಗ ಯುಗಗಟ್ಟಲೆಯಿಂದ ಕಾಯ್ದ ಕಾದಿದ್ದಾನೆ ವಿಭೀಷಣ ಕೂಡ.
ಈಕೆ ಶಬರಿ ಕೂಡ ಕಾದಿದ್ದಾಳೆ. ಅವರಿಬ್ಬರದು ರಾಮನ ಪ್ರತೀಕ್ಷೆ. ಈ ಸಂಪಾತಿಯದ್ದು ರಾಮದೂತರ ಪ್ರತೀಕ್ಷೆ, ಹನುಮಂತನ ಪ್ರತೀಕ್ಷೆ, ಅಂಗದ ನಲ ನೀಲರ ಪ್ರತೀಕ್ಷೆ ಅದು ಅಂತ. ಅದು ಫಲಿಸ್ತದು, ಸಂಪಾತಿಗೆ ಮತ್ತೆ ರೆಕ್ಕೆಗಳು ಬಂದವು ಎಂಬುದು ರಾಮಾಯಣದ ಒಂದು ನಂಬಿಕೆಯ ಇನ್ನೊಂದು ಉದಾಹರಣೆ. ಕೊಟ್ಟ ಕೊನೆಯದಾಗಿ ನಂಬಿಕೆ ಮತ್ತು ಅಪನಂಬಿಕೆಯ ಬಗ್ಗೆ ಒಂದು ಉದಾಹರಣೆ ಕೊಟ್ಟು ನಾವು ಇದನ್ನು ಪೂರ್ತಿ ಮಾಡ್ತೇವೆ. ಸೀತೆಯ ಉದಾಹರಣೆ ಅದು, ಮತ್ತಾರೂ ಅಲ್ಲ, ಸೀತೆಯ ಉದಾಹರಣೆ. ಸಂದರ್ಭ ಮಾಯಾಮೃಗ, ಚಿನ್ನದ ಜಿಂಕೆ. ಚಿನ್ನದ ಜಿಂಕೆ ಚಿನ್ನದ ಜಿಂಕೆ ಅಲ್ಲ ಅದು, ಅದು ಮೋಸ. ನಿಜವಾಗಿ ರಾಕ್ಷಸ ಮಾರೀಚ ಅದು. ಚಿನ್ನದ ಜಿಂಕೆಯ ಒಂದು ರೂಪ ಮಾತ್ರ ಅದು, ವೇಷ ಮಾತ್ರ ಹೋದ ಹೊರತು ನಿಜ ಅಲ್ಲ ಅದು. ಆದರೆ ಸೀತೆ ನಂಬಿದಳು, ಅದು ಚಿನ್ನದ ಜಿಂಕೆ ಅಂತ ನಂಬಿದಳು. ಲಕ್ಷ್ಮಣ ಅಲ್ಲ ಅಂತ ಹೇಳಿದ, ಅದು ಮಾರೀಚನೇ ಹೌದು ಅಂತ ಸ್ಪಷ್ಟವಾಗಿ ಹೇಳಿದ ಲಕ್ಷ್ಮಣ. ಇದು ಬೇರೆ ಯಾರೂ ಅಲ್ಲ, ಮಾಯಾವಿ ಮಾರೀಚ ಈ ರೂಪದಲ್ಲಿ ಬಂದಿದ್ದಾನೆ, ಚಿನ್ನದ ಜಿಂಕೆ ಅಲ್ಲ. ಸೃಷ್ಟಿಯಲ್ಲಿ ಇಂಥದ್ದೊಂದು ಮೃಗ ಇರಲಿಕ್ಕೆ ಸಾಧ್ಯ ಇಲ್ಲ. ಬೆಳ್ಳಿಯ ಹೊಟ್ಟೆ, ಬಂಗಾರದ ಚುಕ್ಕಿಗಳು, ನವರತ್ನದ ಬೇರೆ ಬೇರೆ ಅವಯವಗಳು, ಅಂಥದ್ದು ಇರ್ಲಿಕ್ಕೆ ಸಾಧ್ಯ ಇಲ್ಲ, ಇದು ನಿಜ. ಆದರೆ ಸೀತೆ ಒಪ್ಪಲೇ ಇಲ್ಲ, ಸುಮ್ಮನೆ ಇರಿಸಿದಳು ಲಕ್ಷ್ಮಣನನ್ನು, ಬಾಯಿ ಮುಚ್ಚಿಸಿದಳು, ನೀನು ಮಾತಾಡಬೇಡ ಅಂತ. ನಂಬಿಕೆ ಬಂತು ಅಂತ. ಯಾರ ಕುರಿತು? ಮೋಸ ಅದು, ಮಿಥ್ಯೆ ಅದು, ವಂಚನೆ ಇದು, ಅದನ್ನು ನಂಬಿದಳು ಅಂತ. ಲಕ್ಷ್ಮಣನನ್ನು ನಂಬಲಿಲ್ಲ, ಲಕ್ಷ್ಮಣನ ಮೇಲೆ ಅಪನಂಬಿಕೆ ಬಂತು. ಲಕ್ಷ್ಮಣನಿಗೆ ಕಟು ಮಾತುಗಳನ್ನ ಆಡ್ಬಿಡ್ತಾಳೆ. ನಿನ್ನ ದೃಷ್ಟಿ ಶುದ್ಧ ಇಲ್ಲ, ದುರುದ್ದೇಶದಿಂದ ಇಲ್ಲಿದ್ದೀಯ ನೀನು, ನೀ ಏನೋ ಅನ್ಕೊಂಡಿದೀಯ ನನ್ನ ನನ್ನ ಕುರಿತು, ನೀನು ನಿನಗೆ ನಾನು ಸಿಗುವವಳಲ್ಲ, ಈ ಮಾತುಗಳೆಲ್ಲ ಹೇಳಿಬಿಡ್ತಾಳೆ ಲಕ್ಷ್ಮಣನಿಗೆ ಅಂತ. ಆಗಿದ್ದೇನೆಂದರೆ ಎರಡು ಅದು ಜಾಗ ತಪ್ಪಿ ಹೋಗ್ಬಿಟ್ಟಿದೆ ಅಂತ. ಎಲ್ಲಿ ನಂಬಿಕೆ ಇರಬೇಕಾಗಿತ್ತೋ ಅಲ್ಲಿ ಅಪನಂಬಿಕೆ, ಎಲ್ಲಿ ಸಂಶಯ ಪಡಬೇಕಾಗಿತ್ತೋ ಅಲ್ಲಿ ನಂಬಿಕೆ. ಯಾವುದಾದ್ರೂ ಒಂದು ಸರಿಯಾಗಿದ್ರೂ ಕೂಡ ಆ ಮುಂದಿನ ಅನಾಹುತಗಳಾಗ್ತಿರ್ಲಿಲ್ಲ. ಈಗ ಮೃಗವನ್ನು ಸೀತ ಸೀತ ಸಂಶಯಿಸಿದ್ರೆ ಆಗ ಮುಂದಿನ ಅನಾಹುತಗಳಾಗ್ತಿರ್ಲಿಲ್ಲ. ರಾಮ ಹೋಗುವ ಪ್ರಮೇಯ ಇಲ್ಲ ಮೃಗದ ಹಿಂದೆ. ಬೇಡ, ಆಯಿತು, ಮೃಗದ ಹಿಂದೆ ರಾಮ ಹೋಗಿ ಆಯಿತು, ಒಂದು ಅಧ್ಯಾಯ ಮುಗೀತು ಅಂತ ಅನ್ಕೊಳ್ಳಿ ನೀವು. ಲಕ್ಷ್ಮಣನ ಮೇಲೆ ಪೂರ್ತಿ ನಂಬಿಕೆ ಇಟ್ಕೊಂಡಿದ್ರೆ ಆಗಲೂ ಕೂಡ ಅನಾಹುತವಾಗೋದಿಲ್ಲ. ಯಾಕಂದರೆ ರಕ್ಷಣೆ ಮಾಡಲಿಕ್ಕೆ ಲಕ್ಷ್ಮಣ ಇದ್ದಾನೆ. ರಾಮನು ಮರಳಿ ಬರುವವರಿಗೆ ರಾವಣನನ್ನು ತಡೆದು ನಿಲ್ಲಿಸುವಲ್ಲ ಲಕ್ಷ್ಮಣ, ಖಂಡಿತವಾಗಿಯೂ ಸಂದೇಹವೇ ಇಲ್ಲ. ಜೊತೆಗೆ ಜಟಾಯು ಬೇರೆ ಇದ್ದಾನೆ ಹತ್ತಿರದಲ್ಲಿ, ಅವನಿಗೆ ಎಚ್ಚರವಾದರೂ ಅವನು ಕೂಡ ಅದ್ಭುತ ಪರಾಕ್ರಮಿಯೇ ಹೌದು.
ರಾವಣನನ್ನು ಪರಾಭವಗೊಳಿಸಿ ಅವನ ರಥವನ್ನು ಧ್ವಂಸ ಮಾಡಿ, ಅವನ ಸಾರಥಿಯನ್ನು ಸಂಹಾರ ಮಾಡಿ, ಬಿಲ್ಲು ಮುರಿದು, ಕವಚ ಹರಿದು, ಅವನ ಮೈಯೆಲ್ಲ ಗಾಯಗಳನ್ನು ಮಾಡಿ ಭೂಮಿಗೆ ಬೀಳಿಸಿದ್ದಾನೆ ಜಟಾಯು. ಅಷ್ಟು ಪರಾಕ್ರಮ ತೋರಿಸಿದ್ದಾನೆ ಮುಂದಿನ ಯುದ್ಧದಲ್ಲಿ ಅವನು. ಹಾಗಾಗಿ ಒಂದು ವೇಳೆ ಸೀತೆ ಲಕ್ಷ್ಮಣನನ್ನು ಸಂಶಯಿಸ್ತೇ ಇದ್ದಿದ್ರೆ ಆಗಲೂ ಕೂಡ ಸೀತಾಪಹರಣ ಆಗ್ತಾ ಇರಲಿಲ್ಲ. ಸೀತೆ ದೈವಸ್ವರೂಪಿಣಿ, ಹಾಗಾಗಿ ಸೀತೆಯ ಬಗ್ಗೆ ಹಗುರವಾದ ಮಾತುಗಳು ಆಡುವಂಥದ್ದಲ್ಲ ಇದು. ಆದರೆ ಆಕೆ ತೋರಿಸಿದ್ದಾಳೆ ಅಂತ. ಸೀತೆ ಒಂದು ಮನುಷ್ಯತ್ವದಲ್ಲಿ ಇದ್ದುಕೊಂಡು ನಾವು ಹೇಗೆ ನಂಬಿಕೆ ಅಪನಂಬಿಕೆ ಚೂರು ವ್ಯತ್ಯಾಸ ಆದ್ರೆ ಏನಾಗ್ತದೆ ಅನ್ನೋದನ್ನು ತೋರಿಸಿದ್ದಾಳೆ ನಮಗೆ, ಅದೊಂದು ಪ್ರಾತ್ಯಕ್ಷಿಕೆ ಅದು ಅಂತ. ರಾಮನು ಕೂಡ ಹಾಗೆ ಅಲ್ವಾ, ರಾಮಾವತಾರವೇ ಹಾಗೆ ಅಂತ ಭಾಗವತ ಹೇಳಿದೆ. ಅದು ಕೇವಲ ರಾವಣವಧೆಯ ಸಲುವಾಗಿ ಅಲ್ಲ, ಮನುಷ್ಯರಿಗೆ ಹೇಗಿರಬೇಕು ಹೇಗಿರಬಾರ್ದು ಅನ್ನೋದನ್ನು ತೋರಿಸೋ ಸಲುವಾಗಿರ್ತಕ್ಕಂಥದ್ದು. ಅದು ಜೀವನ ಶಿಕ್ಷಣ ಎಂಬುದಾಗಿ ಭಾಗವತ ಹೇಳಿದೆ ರಾಮಾವತಾರದ ಕುರಿತು. ರಕ್ಷೋವಧಾಯ ಇವನ ಕೇವಲಂ ವಿಭೋಹು ಮರ್ತ್ಯಾವತಾರಸ್ತು ಇಹ ಮರ್ತ್ಯ ಶಿಕ್ಷಣಂ, ಭಾಗವತದ ವಾಕ್ಯ ಇದು. ಮನುಷ್ಯರಿಗೆ ಶಿಕ್ಷಣ ಕೊಡುವ ಸಲುವಾಗಿರುವ ಅವತಾರ ಅದು. ಅದು ಕೇವಲ ರಾಕ್ಷಸರ ಸಂಹಾರಕ್ಕೋಸ್ಕರ ಇರುವಂಥದ್ದಲ್ಲ, ಅದು ದೊಡ್ಡ ಮಾತೇ ಅಲ್ಲ ರಾಕ್ಷಸರ ಸಂಹಾರ ಎಂಬುದಾಗಿ ಭಾಗವತ ಹೇಳಿದೆ. ಹಾಗೆ ಸೀತೆ ನಮಗೆ ತನ್ನ ಬದುಕಿನ ಮೂಲಕ ಪಾಠ ಹೇಳುವಂಥದ್ದು ಅಂತ. ಏನು ಅಂದರೆ, ನಂಬುವಲ್ಲಿ ನಂಬು, ಸಂಶಯಿಸುವಲ್ಲಿ ಸಂಶಯಿಸು. ನಾವು ನಂಬಬೇಕಾದ್ದನ್ನು ನಂಬೋದೇ ಇಲ್ಲ, ಮತ್ತು ಯಾವುದನ್ನು ನಂಬಿಕೊಂಡಿರಬಾರ್ದು ಅದನ್ನೇ ಗಟ್ಟಿ ನಂಬ್ಕೊಂಡಿರ್ತೇವೆ. ಈ ದೇಹವನ್ನೇ ನಂಬುವಂತಿಲ್ಲ ನಾವು, ಹೌದಾ ಅಲ್ವಾ ಹೇಳಿ ನೀವು? ಈ ದೇಹ ನಂಬುವಂಥದ್ದು ಇದು. ಇದಕ್ಕೆ ಶರೀರ ಎಂಬುದಾಗಿ ಹೆಸರು ಸಂಸ್ಕೃತದಲ್ಲಿ. ಶರೀರ ಅಂದರೆ ಅರ್ಥ ಏನು ಗೊತ್ತಾ ನಿಮಗೆ? ಖಂಡಿತವಾಗಿಯೂ ನಾಶವಾಗ್ತದೆ ಅಂತ. ಆ ಶರೀರ ಶಬ್ದಕ್ಕೆ ಅರ್ಥ ಏನು ಅಂದರೆ ಶೀರ್ಯತೆ ಇತಿ ಶರೀರಂ, ನಾಶ ಹೊಂದುವಂಥದ್ದು ಅಂತ. ಇದರ ಅರ್ಥ ಹೇಗೆ ಅಂತ, ದೇಹ ಅಂತ ಶಬ್ದ ಇದೆ, ನಿಮಗೆಲ್ಲ ಗೊತ್ತಲ್ವ ದೇಹ ಅಂದರೆ? ಆ ದೇಹ ಶಬ್ದಕ್ಕೆ ಅರ್ಥ ಏನು? ದಹ್ಯತೆ ಇತಿ ದೇಹ, ಒಂದು ದಿನ ಸುಡುವಂಥದ್ದು ಅಂತ ಆ ಶಬ್ದಕ್ಕೆ ಅರ್ಥ. ನಮ್ಮ ಪೂರ್ವಜರು ಎಂತೆಂಥ ಶಬ್ದಗಳನ್ನು ಬಳಸ್ಬಿಟ್ಟಿದ್ದಾರೆ ಅಂದರೆ ಅದು ಒಂದು ಆ ಶಬ್ದಗಳೇ ಸಾಕು ನಮಗೆ ಸತ್ಯದರ್ಶನ ಮಾಡಿಸೋದಕ್ಕೆ, ನಮಗೆ ವೈರಾಗ್ಯ ಬರುವಂತೆ ಮಾಡೋದಕ್ಕೆ ಒಂದೊಂದು ಶಬ್ದವೇ ಸಾಕು ಅಂತ. ಇಂತಹ ಶರೀರವನ್ನು, ದೇಹವನ್ನು ಎಷ್ಟು ನಂಬ್ಕೊಂಡಿದ್ದೇವೆ ನಾವು, ಪೂರ್ತಿ ನಂಬ್ಕೊಂಡಿದ್ದೇವೆ ಅದನ್ನು. ಅದು ಕೊನೆಗೊಂದಿದ್ದನ್ನು ಕೈ ಕೊಟ್ಟಿದ್ದೇ ಖಂಡಿತ, ಅದು ಅದರಲ್ಲಿ ಯಾವ ಸಂಶಯವೂ ಬೇಡ. ಅದು ಒಂದು ದಿನ ಪೂರ್ತಿ ಕೈ ಕೊಡ್ತದೆ ಸಾವು ಬರುವಾಗ. ಅಲ್ಲಿವರೆಗೂ ಸುಮ್ಮನಿರ್ತದೆ ಅಂದರೆ ಸುಮ್ಮನೆ ಇರೋದೇ ಇಲ್ಲ ಅಂತ. ಒಂದು ದಿನ ಕೈ ನೋವು, ಒಂದಿನ ಕಾಲು ನೋವು, ಒಂದಿನ ಹೊಟ್ಟೆ ನೋವು, ಒಂದಿನ ಹಲ್ಲು ನೋವು, ಇನ್ನೊಂದಿನ ಇನ್ನೊಂದಂತೆ. ಈ ರೋಗಗಳ ಪಟ್ಟಿ ಮಾಡಿದರೆ ನೀವು ಕೂತಿರೋ ಸಭಾಂಗಣ ತುಂಬ ಬರೆದ್ರೂ ಕೂಡ ಮುಗಿಯೋದಿಲ್ಲ ಅಂತ. ಮನುಷ್ಯರನ್ನು ಕಾಡುವ ರೋಗಗಳ ಹೆಸರು ಬರೀತಾ ಹೋದರೆ ಇಷ್ಟೂ ಜಾಗದಲ್ಲಿ ಬರೆದ್ರೂ ಕೂಡ ಮುಗಿಯೋದಿಲ್ಲ ಅದು ಅಂತ. ಇದರಲ್ಲಿ ಏನು ಶರೀರ ಕೈ ಕೊಡೋದು ಅಂತ, ಶರೀರ ನಮ್ಮನ್ನು ಪೀಡಿಸೋದು, ಕಾಡಿಸೋದು ಅಂತ. ಆಯಿತು, ಈ ಆರೋಗ್ಯದ ಪ್ರಶ್ನೆ, ರೋಗದ ಪ್ರಶ್ನೆ ಬಿಟ್ಬಿಡಿ, ಮತ್ತೆಲ್ಲ ಸರಿ ಇದೆಯಾ ಅಂದರೆ ದಿನ ಬೆಳಗಾದರೆ ಇದಕ್ಕೆ ನಾವು ತಿನ್ಲಿಕ್ಕೆ ಕೊಡಬೇಕು, ಕುಡಿಲಿಕ್ಕೆ ಕೊಡಬೇಕು. ಒಂದು ಸರ್ತಿ ಕೊಟ್ಟರು ಮುಗೀತಂದ್ರೆ ಮುಗಿಲಿಲ್ಲ, ಪದೇ ಪದೇ ಕೇಳ್ತದೆ.
ಮತ್ತೆ ಹೊಟ್ಟೆ ತುಂಬಿದ್ರೆ ಸಾಕ ನಾವು? ಅದಲ್ಲ, ಇದೇ ಬೇಕು, ಅದೇ ಬೇಕು, ಹಲಸಿನ ಹಣ್ಣೇ ಬೇಕು, ಮಾವಿನ ಹಣ್ಣೇ ಬೇಕು, ಅಥವಾ ಮೈಸೂರು ಪಾಕ ಬೇಕು ಅಂತ ಕೇಳ್ತದೆ ಅದು. ಅಲ್ಲಿಗೆ ಮುಗಿಲಿಲ್ಲ ಅಂತ. ಏನೋ ಒಂದು ಆರೋಗ್ಯಕ್ಕೆ ತಕ್ಕಂಥದ್ದು, ಹೊಟ್ಟೆ ತುಂಬುವಂಥದ್ದು ತಿಂದ್ರೆ ಆಯ್ತು ಅಂದ್ರೆ ಆಯ್ತಾ, ಖಂಡಿತ ಇಲ್ಲ ಅಂತ, ಮುಗಿಲಿಲ್ಲ ಅದು ಅಂತ. ಎಷ್ಟು ಕಿರಿಕಿರಿ ಅಂತ. ಇದಕ್ಕೆ ಉತ್ತಮವಾದ ಬಟ್ಟೆಗಳು ಬೇಕು, ದಿನ ಬೆಳಗಾದರೆ ಸ್ನಾನ ಮಾಡಬೇಕು. ಅಂದರೆ ಅದು ಎಷ್ಟು ಶುದ್ಧ ಶರೀರ ನಮ್ಮದು ಅಂದರೆ, ಎಷ್ಟು ಪವಿತ್ರ ಅಂದರೆ, ಸ್ನಾನ ಮಾಡಿದಷ್ಟು ಸಾಲದು ಅಂತ, ತೊಳೆದಷ್ಟು ಕೊಳಕು ಬರ್ತಾ ಇರ್ತದೆ ಮತ್ತೆ ಅದರಲ್ಲಿ ಅಂತ, ಅಂಥದ್ದದು ಅಂತ. ಎಲ್ಲೋ ತೂರಿಸ್ತದೆ, ಎಲ್ಲೋ ನೋಯ್ತದೆ, ಮುಗಿಯೋದೇ ಇಲ್ಲ ಅದ್ರ ಕಾಟ ಅಂತ. ಆದರೆ ನಾವು ಆ ದೇಹವನ್ನು ಪೂರ್ತಿ ನಂಬಿದ್ದೇವೆ, ದೇವರನ್ನು ನಂಬೋದೇ ಇಲ್ಲ. ದೇವರ ಮೇಲೆ ಇದ್ದಾನೋ ಇಲ್ವೋ ಅಂತ. ಇದ್ದರೆ ಯಾವುದಕ್ಕೂ ಆಯ್ತು ಅಂತ ಎರಡು ದೂರ ದೂರ ಏರಿಸ್ಬಿಡೋದು ದೇವರಿಗೆ ಅಂತ. ಅಕಸ್ಮಾತ್ ನೀ ಇದ್ದರೆ ಇರಲಿ ಅಂತ ಪೂರ್ತಿ ನಂಬಿಕೊಂಡು ನಾವು ಮಾಡ್ತೇವೆ ಅದನ್ನು, ಖಂಡಿತ ಇಲ್ಲ ಅಂತ. ಎಲ್ಲಿ ನಂಬಿದ್ದೇವೆ ನಾವು ಅಂತ. ಅದಕ್ಕೆ ನಾವು ಉದಾಹರಣೆ ಕೊಡೋದು ಯಾವಾಗಲೂ. ಈ ಮನೆ ಒಳಗೆ ನಾವು ಸುಳ್ಳು ಹೇಳ್ತೇವೆ ಇಲ್ವ? ದೇವರ ಕೋಣೆ ಅಲ್ಲೇ ಇದೆಯಲ್ಲ ಪಕ್ಕದಲ್ಲಿ, ಸುಳ್ಳು ಯಾಕೆ ಹೇಳೋದು ನಾವು? ಫೋನ್ ಬಂದರೆ ಹೇಳ್ಬಿಡು ಮನೇಲಿ ಇಲ್ಲ ಅಂತ ಹೇಳ್ಬಿಡು ಅಂತ ಹೇಳ್ತೇವಲ್ಲ ನಾವು. ಹೆಂಡತಿ ಕೈಲೋ ಮಗನ ಕೈಲೋ ಹೇಳ್ತೇವಲ್ಲ, ಮನೇಲಿ ಇಲ್ಲ ಅಂತ ಹೇಳ್ಬಿಡು ಅಂತ. ಅದು ದೇವ್ರ ದೇವರ ಕೋಣೆ ಪಕ್ಕದಲ್ಲೇ ಇರ್ತದೆ. ದೇವರಿಗೆ ಅದು ಕೇಳ್ತದೆ ಅಂತ ನಮಗೆ ಇಲ್ವಾ ಭಾವನೆ? ಹಾಗಾದರೆ ಎಷ್ಟು ತಪ್ಪುಗಳನ್ನ ಮಾಡ್ತೇವೆ ಮನೆ ಒಳಗೆ ನಾವು. ಅಣ್ಣ ತಮ್ಮಂದ್ರೆ ಆಸ್ತಿ ಕಬಳಿಸ್ತೇವೆ, ಅಥವಾ ಮನೆ ಒಳಗೆ ಅನ್ಯಾಯಗಳನ್ನು ಮಾಡ್ತೇವೆ ಎಷ್ಟೋ ಬಾರಿ, ಅಥವಾ ದುರ್ಯೋಚನೆಗಳನ್ನು ಅಲ್ಲೇ ಕೂತ್ಕೊಂಡು ಮಾಡ್ತೇವೆ ಬೇರೆಯವ್ರ ಬಗ್ಗೆ. ದೇವ್ರ ಕೋಣೆ ಪಕ್ಕದಲ್ಲಿ ಇಲ್ವಾ? ಆ ದೇವರು ಅಲ್ಲಿ ಸಾಕ್ಷಾತ್ತಾಗಿ ಇದ್ದಾನೆ ಅಂತ ನಮಗೆ ಅನಿಸಿದ್ರೆ ಒಂದು ವೇಳೆ ದೇವರ ಮುಂದೆ ಹೇಗೆ ಇದೆಲ್ಲ ಮಾಡೋಕೆ ಸಾಧ್ಯ ಹೇಳಿ? ನಾವೆಲ್ಲ ನಾಸ್ತಿಕರೇ ಹೌದು ಅಂತ, ಪೂರ್ತಿ ನಮಗೆ ನಂಬಿಕೆ ಇಲ್ಲ ಅಂತ. ಅದು ಸುಮ್ಮನೆ ವಿಗ್ರಹ ಇಟ್ಕೊಂಡಿದ್ದೇವೆ ಅಷ್ಟೇ ಹೊರತು ನಮ್ಮ ಖಾತ್ರಿಗೆ ಗೊತ್ತಿದೆ ದೇವರಿಲ್ಲ ಅಲ್ಲಿ, ನಾವು ಸುಳ್ಳು ಹೇಳಿದ್ರು ಗೊತ್ತಾಗೋದಿಲ್ಲ, ತಪ್ಪು ಮಾಡಿದ್ರು ಗೊತ್ತಾಗೋದಿಲ್ಲ ಅನ್ನೋ ಭಾವವೇ ನಮಗಿದೆ ಅಂತ. ಹಾಗಾಗಿ ಇಷ್ಟು ಸಲೀಸಾಗಿ ನಾವು ಎಲ್ಲ ಬೇಡದ ಕಾರ್ಯಗಳನ್ನು ಮಾಡ್ತೇವೆ, ಬೇಡದ ಮಾತುಗಳನ್ನ ಆಡ್ತೇವೆ, ಸುಳ್ಳುಗಳನ್ನ ಹೇಳ್ತೇವೆ, ಎಲ್ಲ ಮಾಡ್ತೇವೆ ಅಂತ. ಅಂದರೆ ನಂಬಿಕೆ ಇರಬೇಕಾದ ಪ್ರಮಾಣದಲ್ಲಿ ಇಲ್ಲ ಅಲ್ಲಿ ಅಂತ. ನಾವು ನಿನ್ನೆ ಒಂದು ಕಥೆಯನ್ನು ಹೇಳಿದ್ವು, ಶಂಕರಾಚಾರ್ಯರು ಮಗುವಾಗಿದ್ದಾಗ ತಾಯಿಗೆ ಹಾಲು ಕೊಟ್ಟ ಕತೆ. ದೇವಿಗೆ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದ ದೇವಿಗೆ ಹಾಲು ಕೊಟ್ಟ ಕಥೆಯನ್ನು ನಾವು ಎಷ್ಟೋ ಕಡೆ ಅದನ್ನು ಉಲ್ಲೇಖ ಮಾಡಿದ್ದುಂಟು. ಆ ಮಗುವಿಗೆ ನಂಬಿಕೆ ಎಷ್ಟು ಅಂದರೆ ಹಾಲು ಕುಡಿಲೇಬೇಕು ತಾಯಿ, ದೇವರು ಕುಡಿದಿದ್ರೆ ಮಗು ಬಿಡೋದೇ ಇಲ್ಲ ಅಂತ ನಂಬಿಕೆ ಅದು. ಅದು ಕುಡಿತದೆ, ನಿಜವಾಗಿ ಇದೆ ದೇವರಲ್ಲಿ ಅಂತ. ಎದ್ದು ಬಂದು ಕುಡಿಬೇಕಾಯ್ತು ಪಾರ್ವತಿ ಅಂತ. ಹಾಗಾಗಿ ನಂಬಿಕೆ ಇಡಬೇಕಾದಲ್ಲಿ ಇಡಬೇಕು, ಇಡಬಾರದಲ್ಲಿ ಇಡಬಾರ್ದು. ನಾವೆಲ್ಲ ಖಂಡಿತ ನಾಶವಾಗುವಂಥದ್ದೇ ನಂಬಿರ್ತಕ್ಕಂಥದ್ದು. ನಮ್ಮ ದೇಹ ನಂಬಿದ್ದೇವೆ, ಯಾರೆಲ್ಲೋ ದುಡ್ಡಿದೆ ಅಂದ್ರೆ ಅವನನ್ನು ನಂಬ್ತೇವೆ ನಾವು, ಯಾರೆಲ್ಲೋ ಜನಬಲ ಇದೆ ಅಂದ್ರೆ ಅವನನ್ನು ನಂಬ್ತೇವೆ ನಾವು ಹೋಗಿ. ಇನ್ಯಾರೋ ಈ ಲೋಕದಲ್ಲಿ ನಮ್ಮಂಥದ್ದೇ ಎರಡು ಕಾಲಿನ ಮನುಷ್ಯರನ್ನು ನಂಬ್ತೇವೆ ನಾವು.
ಅವನು ಖಂಡಿತ ಮೋಸ ಮಾಡ್ತಾನೆ ಅಂಥವ್ರು ಎಷ್ಟೋ ಜನ ಇರ್ತಾರೆ, ಅವ್ರನ್ನ ಹೋಗಿ ನಂಬಿ ನಾವು ಮೋಸ ಹೋಗ್ತೇವೆ. ಆದರೆ ಎಲ್ಲಿ ನಂಬಿಕೆಗೆ ಯಾವತ್ತೂ ಎರವಿಲ್ವೋ, ನಂಬಿ ಕೆಟ್ಟವರಿಲ್ಲ ಅಂಥ ಸ್ಥಾನವನ್ನು ನಾವು ನಂಬದೇ ನಂಬೋದೇ ಇಲ್ಲ ಅಂತ. ಹಾಗಾಗಿ ನಮ್ಮ ಬದುಕು ಹೀಗಾಗಿರುವಂಥದ್ದು. ಸೀತೆ ನಮಗೆ ಬದುಕಿನಲ್ಲಿ ತೋರಿಸಿರ್ತಕ್ಕಂಥ ಪಾಠ ಅದು ಅಂತ. ಎಷ್ಟು ದೊಡ್ಡ ಅನಾಹುತ ಆಯಿತು ಅದರ ಪರಿಣಾಮ ಅಂದರೆ, ಯಾವ ರಾಮನ ಸಲುವಾಗಿ ಲಕ್ಷ್ಮಣನಿಗೆ ಸೀತೆ ಆ ಮಾತುಗಳನ್ನ ಆಡಿಲ್ಲೋ ಆ ರಾಮನೇ ದೂರ ಆಗ್ತಾನೆ. ಯಾವ ರಾಮನ ಸಲುವಾಗಿ, ಅಷ್ಟು ರಾಮನ ಸಲುವಾಗಿ ಅವಳು ಮಾಡಿರ್ತಕ್ಕಂಥದ್ದು, ಮತ್ತು ಬೇರೆ ಏನೂ ಇಲ್ಲ. ಲಕ್ಷ್ಮಣನ ಮೇಲೆ ತುಂಬ ಒಳ್ಳೆ ಭಾವನೆ ಇತ್ತು ಆಕೆಗೆ. ಆದರೆ ಆ ಹೊತ್ತಿನಲ್ಲಿ ರಾಮನಿಗೇನೋ ತೊಂದರೆ ಆಗ್ತಾ ಇದೆ, ಹಾ ಸೀತೆ ಹಾ ಲಕ್ಷ್ಮಣ ಆರ್ತನಾದ ಕೇಳಿದ್ದೆ ದೂರದಿಂದ, ಏನೋ ರಾಮನಿಗೆ ತೊಂದರೆ ಆಗ್ತಾ ಇದೆ ಅನ್ನೋ ಆತಂಕ. ಹೋಗು ನೀನು ಅಂತ ಲಕ್ಷ್ಮಣನಿಗೆ ಆದೇಶ. ಹೋಗಲಿಲ್ಲ ಅವನು. ಒಂಚೂರು ಅಂದ್ರೆ ರಾಮನ ಮೇಲೆ ನಂಬಿಕೆ ಕೂಡ ಲಕ್ಷ್ಮಣ ಮತ್ತೆ ಮತ್ತೆ ಹೇಳ್ತಾ ಇದ್ದಾನೆ. ಅದೇನಂದ್ರೆ ರಾಮನ ಯಾವತ್ತೂ ರಾಮ ಆರ್ತನಾದ ಮಾಡೋದಕ್ಕೆ ಸಾಧ್ಯ ಇಲ್ಲ. ಲಕ್ಷ್ಮಣ ಸೀತೆಗೆ ಹೇಳುವಂಥದ್ದು ಇದು ರಾಮನ ಧ್ವನಿ ಅಲ್ಲ. ಯಾಕೆಂದ್ರೆ ಧ್ವನಿ ರಾಮನ ಹಾಗೆ ಇರ್ಬೋದು, ಆದರೆ ಈ ಆರ್ತನಾದ ರಾಮ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯುದ್ಧದಲ್ಲಿ ರಾಮನು ಯಾರಿಗೂ ಸೋಲಲಿಕ್ಕೆ ಸಾಧ್ಯ ಇಲ್ಲ. ಪಟ್ಟಿ ಮಾಡಿ ಹೇಳ್ತಾನೆ ಲಕ್ಷ್ಮಣ, ದೇವತೆಗಳು, ಅಸುರರು, ಗಂಧರ್ವರು, ಯಕ್ಷರು, ಪತಗ ಪನ್ನಗರು, ಮನುಷ್ಯರು, ನಾಗಗಳು, ಇವರು ಯಾರಿಂದಲೂ ಕೂಡ ರಾಮನನ್ನು ಸೋಲಿಸಲಿಕ್ಕೆ ಸಾಧ್ಯ ಇಲ್ಲ. ಇವರು ಯಾರೂ ಕೂಡ ರಾಮನಿಗೆ ಪ್ರತಿಭಟರಲ್ಲ. ಹಾಗಿದ್ದಾಗ ರಾಮ ಆರ್ತನಾದ ಮಾಡೋದು ಹೇಗೆ? ಒಂದು ವೇಳೆ ರಾಮನಿಗೆ ಯುದ್ಧದಲ್ಲಿ ಹಿನ್ನಡೆಯೇ ಬಂದರೂ ಕೂಡ ಆರ್ತನಾದ ರಾಮ ಮಾಡಲಿಕ್ಕಿಲ್ಲ ಅಂತ. ಯುದ್ಧದಲ್ಲಿ ದೇಹವನ್ನು ಒಪ್ಪಿಸ್ಬೋದು ಹೊರತು ಆರ್ತನಾದ ರಾಮನ ಬಾಯಿಂದ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಮೋಸ, ಇದು ಅದೇ ರಾಕ್ಷಸನ ಮಾಯೆ ಇದು ಎಂಬುದಾಗಿ ಹೇಳ್ತಾನೆ. ಆಕೆಯ ಭಾವದ ಭರದಲ್ಲಿ ರಾಮನ ಪರಾಕ್ರಮದಲ್ಲಿ ಕೂಡ ನಂಬಿಕೆ ಇಲ್ಲ ಅಂತಲ್ಲ, ಆದ್ರೆ ಏನೋ ಆಗಿದೆ ರಾಮನಿಗೆ ಅಂತ ಬಂದ್ಬಿಟ್ಟಿದೆಯಲ್ಲ ಅವಳಿಗೆ, ಅಲ್ಲಿ ಏನೋ ಆಗಿದೆ ಅಂತ ರಾಮನಿಗೆ ಅನ್ಸಿದೆಯಲ್ಲ ಅಂತ. ಅದು ಒಂದು ಕಡೆಯಿಂದ. ಇನ್ನೊಂದು ಕಡೆಯಿಂದ ಇದು ಕೂಡ ಲಕ್ಷ್ಮಣನ ಮೇಲೆ ಕೂಡ ನಂಬಿಕೆ ಕಡಿಮೆ ಆಗ್ಬಿಟ್ಟಿದೆ ಅಲ್ಲಿ. ಆ ಆ ಕ್ಷಣದಲ್ಲಿ, ಆ ಹೊತ್ತಿನಲ್ಲಿ ನೀನು ದ್ರೋಹಿ, ನೀನು ದುರುದ್ದೇಶದಲ್ಲಿದೆಯೇ, ನೀನೇನೋ ರಾಮನಿಗೆ ತೊಂದರೆ ಆದಾಗ ಬೇರೆ ಏನೋ ಉದ್ದೇಶ ಇಟ್ಕೊಂಡಿದ್ಯಾ ನೀನು, ನನ್ನ ಮೇಲೆ ಪಾಪದೃಷ್ಟಿ ಇದೆ ನಿನಗೆ ಎಂಬುದಾಗಿ ಹೇಳ್ಬಿಟ್ಲು ಅಂತ. ಒಮ್ಮೆ ಲಕ್ಷ್ಮಣ ಸೈರಿಸ್ತಾನೆ, ಭವತಿ ದೈವತಮ್ಮಮ್ಮ, ನನ್ನ ದೇವರು ನೀನು, ಏನು ಬೇಕಾದರೂ ಹೇಳು, ನಾನು ಸಹಿಸ್ಕೊಳ್ತೇನೆ ಅಂತ. ಇನ್ನೊಮ್ಮೆ ಆ ಮಾತು ಬಂದಾಗ ನಸಹೆ ಅಂತ, ಸಹಿಸೋದಿಲ್ಲ ನಾ ಈ ಮಾತನ್ನು ಅಂತ ಬಂತು. ಕಾಯಿಸಿದ ನಾರಾಚ, ನಾರಾಚ ಅಂದರೆ ಬಾಣ, ನೇರವಾಗಿರ್ತಕ್ಕಂಥ ಬಾಣಕ್ಕೆ ನಾರಾಚ ಎಂಬುದಾಗಿ ಹೆಸರು. ಬಾಣಗಳಲ್ಲಿ ಬೇರೆ ಬೇರೆ ವೈವಿಧ್ಯ ಇರ್ತದೆ, ಅರ್ಧಚಂದ್ರ ಇರ್ತದೆ, ಭಲ್ಲ ಇರ್ತದೆ, ಕರ್ಣಿ ವಿಕರ್ಣಿ ಕೊಕ್ಕೆ ಇರ್ತಕ್ಕಂಥದ್ದು, ಅಂಥವೆಲ್ಲ ಬಾಣಗಳಿರ್ತವೆ. ನಾರಾಚ ಅಂದರೆ ನೇರವಾಗಿರ್ತಕ್ಕಂಥ ಮಾಮೂಲಿ ನೀವು ಬಾಣವನ್ನು ಏನು ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಇಂಥದ್ದು ಅಂತ. ಆ ನಾರಾಚವನ್ನು ಕೆಂಪಗೆ ಕಾಯಿಸಿ ಈ ಕಿವಿಯಿಂದ ಈ ಕಿವಿಗೆ ಸುರಿದಂತೆ ಆಯಿತು ಅಂತ ಲಕ್ಷ್ಮಣ ಹೇಳಿದ್ದು ಆ ಸಮಯದಲ್ಲಿ. ನಿನ್ನ ಮಾತುಗಳು ಕಾದ ಬಾಣವನ್ನು ಬಲಗಿವಿಯಿಂದ ಒಂದು ಕಿವಿಯಿಂದ ಇನ್ನೊಂದು ಕಿವಿಗೆ ಅಂದರೆ ಚುಚ್ಚಿ ಹೊರಗೆ ತೆಗೆದಂತೆ ಅಂತ ಹಾಗಿದೆ ಈ ಮಾತುಗಳು ಅಂತ, ಸಹಿಸೋದಿಲ್ಲ ಎಂಬುದಾಗಿ ಹೇಳಿ ಶಪಿಸಿದ ಸೀತೆಯನ್ನು ಅಲ್ಲಿಯೇ.
ಧಿಕ್ತ್ವಾಂ, ನಿನಗೆ ಧಿಕ್ಕಾರವಿರಲಿ, ಅದ್ಯ ಪ್ರಣಶ್ಯತ್ವಂ, ಹಿಂದೆ ನೀನು ನಾಶವಾಗುವಂತ. ನಾಶ ಅಂದರೆ ಅದರ್ಶನ ಅಂತ ಅರ್ಥ, ಅದಕ್ಕೆ ಅದು ಹತ್ವಿಗೆ ಅರ್ಥ ಇರ್ತಕ್ಕಂಥದ್ದು. ಹಿಂದೆ ನೀನು ಇಲ್ಲದಾಗಿ ಹೋಗುವಂತ ಹಾಗೆ ಆಯ್ತದು, ಆ ಕ್ಷಣದಲ್ಲೇ ಹಾಗೆ ಆಯ್ತದು ಅಂತ. ಅಲ್ಲಿಂದ ಮುಂದೆ ಕೆಲವೇ ಕ್ಷಣ ಅಂತ ರಾವಣ ಬಂದ, ಬ್ರಾಹ್ಮಣ ವೇಷದಲ್ಲಿ, ತಪಸ್ವಿ ವೇಷದಲ್ಲಿ ರಾವಣ ಬಂದ, ನಂಬಿದಳು. ಅಂದರೆ ಈ ಸರಣಿ ನೋಡಿ ಅಂತ ಹೇಗೆ ಹೋಯ್ತದು ಅಂತ. ಉದ್ದಕ್ಕೂ ಆಗಿದ್ದೇನು ಅಂದರೆ ನಂಬಿಕೆ ಅಪನಂಬಿಕೆಗಳ ಅಸ್ತವ್ಯಸ್ತತೆ ಅಂತ. ನಂಬಿಕೆ ಇರಬೇಕಾದ್ರೆ ಅಪನಂಬಿಕೆ, ಅಪನಂಬಿಕೆ ಇರಬೇಕಾಗಿದ್ದಲ್ಲಿ ನಂಬಿಕೆ ಅಂತ. ಹಾಗಾಗಿ ಸೀತೆ ಬಹಳ ದೊಡ್ಡವಳು. ನೀವು ಸೀತೆಯನ್ನು ನಿಮಗೆಲ್ಲ ಹೋಲ್ಸ್ಕೊಳಕ್ ಹೋಗಬೇಡಿ ಯಾವುದೇ ಕಾರಣಕ್ಕೂ, ನಿಮಗೆ ನಮಗೆ ಹೋಲಿಕೆ ಮಾಡುವಂಥದ್ದಲ್ಲ. ಆದರೆ ಇದು ನಮಗೆ ದೃಷ್ಟಾಂತ ಅಂತ. ಆ ದೇವರು ಮನುಷ್ಯತ್ವದಲ್ಲಿ ಬಂದು ನಮಗೆ ಮಾಡಿರ್ತಕ್ಕಂಥ ಪಾಠ ಅಂತ, ಇದು ಹೇಗಿರ್ತದೆ ಅನ್ನೋದನ್ನು ಪ್ರಾತ್ಯಕ್ಷಿಕೆ ಮೂಲಕ ತೋರಿಸಿರ್ತಕ್ಕಂಥದ್ದು ಎಂಬುದಾಗಿ ನಾವು ಸ್ವೀಕಾರ ಮಾಡಬೇಕು. ಹಾಗಾಗಿ ಇಷ್ಟೇ, ನಂಬಬೇಕಾದುದನ್ನು ಗಟ್ಟಿಯಾಗಿ ನಂಬೋಣ, ಮತ್ತೆ ಮತ್ಯಾವುದನ್ನು ನಂಬದೇ ಇರೋಣ ಅಂತ. ಈ ಪ್ರಪಂಚ ನೀರ ಮೇಲಿನ ಗುಳ್ಳೆ, ನಿಜವಲ್ಲ ಅಂತ, ಇದನ್ನು ನಂಬಬಾರದು ಅಂತ. ಇದು ಸತ್ಯ ಅಲ್ಲ, ಮಿಥ್ಯೆ ಎಂಬುದಾಗಿ ಶಂಕರಾಚಾರ್ಯರು ಹೇಳಿದ್ದಾರೆ. ಇದು ಗಂಧರ್ವ ನಗರದಂತೆ, ಕನಸಿನಂತೆ ಇದು ಅಂತ. ಇವತ್ತಿದ್ದು ನಾಳೆ ಇಲ್ಲ, ಇದು ಸ್ಥಿರ ಅಲ್ಲ, ಇದನ್ನು ನಂಬಬೇಡ ಅಂತ. ಅದನ್ನು ನಂಬು. ನಿಮ್ಮೆಲ್ಲರನ್ನು ತುಂಬ ಪ್ರೀತಿಯಿಂದ ಹರಿಸ್ತೇವೆ. ನಿಮ್ಮ ನಂಬಿಕೆ ಮತ್ತು ರಾಮನ ಅನುಗ್ರಹ ಇದೆರಡೂ ಪರಸ್ಪರ ಸ್ಥಿರವಾಗಲಿ, ಎಲ್ಲರಿಗೂ ಒಳಿತಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. ಹರೇ ರಾಮ.